ಎಲ್ರಿಗೂ ನಮಸ್ಕಾರ. CISF ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಐತೆ. ಯಾರೆಲ್ಲ ಕಾನ್ಸ್ಟೇಬಲ್ ಹುದ್ದೆಗೆ ಅರ್ಜಿನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅಂಥವ್ರಿಗೆ ಒಂದೊಳ್ಳೆ ಗುಡ್ ನ್ಯೂಸು. ಸ್ಯಾಲ್ರಿ ಎಷ್ಟಿರುತ್ತೆ, ವಿದ್ಯಾರ್ಹತೆ ಏನು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಲ್ಲಿ ಅರ್ಜಿ ಸಲ್ಲಿಸ್ಬೇಕಂತ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ, ಈ ಒಂದು ಹುದ್ದೆ ಹೆಸರು ಬಂದುಬಿಟ್ಟು CISF. ಈ ಒಂದು ಕಾನ್ಸ್ಟೇಬಲ್ ಹುದ್ದೆ ಹೆಸರು CISF ಅಂತಂದರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಅಂತೇಳಿ. ಸೊ ಈ ಒಂದು ಕಾನ್ಸ್ಟೇಬಲ್ ಹುದ್ದೆಗಳು ಟೋಟಲ್ ಆಗಿ ಎಷ್ಟು ಖಾಲಿ ಐತೆ ಅಂತ ನೋಡೋದಾದರೆ 403 ಹುದ್ದೆಗಳು ಖಾಲಿ ಐತೆ. 403 ಹುದ್ದೆಗಳಲ್ಲಿ 204 ಹುದ್ದೆಗಳು ಪುರುಷರಿಗೆ ಅಂದರೆ ಮೇಲ್ಸ್ಗೈತೆ, ಮತ್ತು 199 ಹುದ್ದೆಗಳು ಮಹಿಳಾ ಅಭ್ಯರ್ಥಿಗಳಿಗೆ ಖಾಲಿ ಐತೆ. ಸೊ ಸಂಬಳ ಎಷ್ಟಿರುತ್ತೆ ಅಂತ ನೋಡೋದಾದರೆ ನೋಡ್ಕೊಳ್ಳಿ, ಇಲ್ಲಿ ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ನೀವೇನಾದರೂ ಎಕ್ಸಾಮ್ ಬರೆದ್ಬಿಟ್ಟು ಆಯ್ಕೆನ ಆದರೆ ನಿಮಗೆ ಆರಂಭಿಕ ವೇತನ ಅಂದರೆ ಸ್ಟಾರ್ಟಿಂಗಲ್ಲಿ 21,700 ರೂಪಾಯಿಂದ ಮತ್ತು ನೋಡ್ಕೊಳ್ಳಿ 69,100 ರೂಪಾಯಿವರೆಗೆ ಇರುತ್ತೆ. ಮತ್ತು ಅರ್ಜಿ ಶುಲ್ಕ ಬಂದುಬಿಟ್ಟು ಇದಕ್ಕೆ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನೀವು ಸಾಮಾನ್ಯ ಮತ್ತು OBC ಮತ್ತು EWS ಅಭ್ಯರ್ಥಿಗಳಿಗೆ ಶುಲ್ಕ 100 ರೂಪಾಯಿ ಇರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಆಯ್ಕೆ ಪ್ರಕ್ರಿಯೆ ಹೆಂಗೆ ನಡೆಯುತ್ತೆ. CISF ಆಯ್ಕೆ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ನಡೆಸ್ತಾರಂತೆ. ಸೊ ಹಂತ ಹಂತವಾಗಿ ಹೆಂಗೆ ನಡೆಸ್ತಾರೆ ಅಂತಂದರೆ ಪ್ರಾಯೋಗಿಕ ಪರೀಕ್ಷೆ ಇರುತ್ತೆ, ಪ್ರಾವೀಣ್ಯತೆ ಪರೀಕ್ಷೆ ಇರುತ್ತೆ, ಮತ್ತು ದೈಹಿಕ ಗುಣಮಟ್ಟ ಪರೀಕ್ಷೆ ಇರುತ್ತೆ ಅಂದರೆ ಫಿಸಿಕಲ್, ಮತ್ತು ದಾಖಲೆ ಪರಿಶೀಲನೆ ಇರುತ್ತೆ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಚೆಕ್ನ ಮಾಡ್ತಾರೆ. ನಂತರ ವೈದ್ಯಕೀಯ ಪರೀಕ್ಷೆ ಇರುತ್ತೆ, ಅಂದರೆ ನಿಮ್ಮ ಒಂದು ಬಾಡಿ ಟೆಸ್ಟ್ನ ಮಾಡಿಸ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ನೋಡ್ಕೊಳ್ಳಿ, ಶಿಕ್ಷಣ ಏನು ಅಂದರೆ ಇದಕ್ಕೆ ವಿದ್ಯಾರ್ಹತೆ ಏನಿರುತ್ತೆ. ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಸಂಸ್ಥೆಯಿಂದ 12ನೇ ತರಗತಿನಲ್ಲಿ ಉತ್ತೀರ್ಣರಾಗಿರ್ ಅಂದರೆ 12ನೇ ಕ್ಲಾಸ್ ನೀವು ಪಾಸಾಗಿರಬೇಕು. ಜೊತೆಗೆ ಅವರು ರಾಜ್ಯ, ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟ, ಕ್ರೀಡೆ, ಅಥ್ಲೆಟಿಕ್ ಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಮಾಣ ಪತ್ರ ಅಥವಾ ಅರ್ಹತೆ ಹೊಂದಿರಬೇಕಂತೇಳಿ ಐತೆ. ಅಥವಾ ಅಟ್ಲೀಸ್ಟ್ ನೀವು 12th pass ಆಗಿರಬೇಕಷ್ಟೆ. ವಯಸ್ಸಿನ ಮಾನದಂಡ ಬಂದುಬಿಟ್ಟು ಆಗಸ್ಟ್ 1, 2025ರಂದು ಕನಿಷ್ಠ 18 ವರ್ಷ, ಗರಿಷ್ಠ 23 ವರ್ಷ ಆಗಿರಬೇಕಂತೆ. ಇದಕ್ಕೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಕನಿಷ್ಠ 18 ವರ್ಷ ಇರಬೇಕು, ಗರಿಷ್ಠ ಅಂತಂದರೆ 23 ವರ್ಷ ಒಳಗೆ ಇರಬೇಕು. ನೋಡ್ಕೊಳ್ಳಿ, ಇಲ್ಲಿ SC ST ವರ್ಗಕ್ಕೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಇರುತ್ತಂತೆ. ನಂತರ OBC ವರ್ಗಕ್ಕೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ಇರುತ್ತೆ ನೀವು ಇದಕ್ಕೆ ಅರ್ಜಿ ಹಾಕೋಕ್ಕೆ. ನೆಕ್ಸ್ಟು ಅರ್ಜಿ ಸಲ್ಲಿಕೆ ಪ್ರಮುಖ ದಿನಾಂಕಗಳು ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ಪ್ರಮುಖ ದಿನಾಂಕ 18/5/2025. ಇದಕ್ಕೆ ಈಗಾಗಲೇ CISF ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯಲ್ಲಿ ಅರ್ಜಿ ಸ್ಟಾರ್ಟ್ ಆಗೈತೆ. ಕೊನೆಯ ದಿನಾಂಕ ಜೂನ್ 30, 6/2025 ಇರುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ಅಂತಂದರೆ ಫಸ್ಟು CISFRECT ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಭೇಟಿನ ನೀಡಬೇಕು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.